ಎಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ಗಣರಾಜ್ಯೋತ್ಸವ ಎಂದರೆ ಕೇವಲ ಒಂದು ದಿನ ಆಚರಿಸುವುದಲ್ಲ, ಅದು ಒಂದು ಇತಿಹಾಸವನ್ನು ನೆನಪಿಸಲು, ಒಂದು ಹೊಣೆಗಾರಿಕೆಯನ್ನು ಅರಿಯಲು, ಒಂದು ಭವಿಷ್ಯವನ್ನು ಕಟ್ಟಲು. ಜನವರಿ ಇಪ್ಪತ್ತಾರು ಏಕೆ ಮಹತ್ವ? ಹತ್ತೊಂಬತ್ ನೂರ ನಲವತ್ತೇಳರಂದು ನಮಗೆ ಸ್ವಾತಂತ್ರ್ಯ ಸಿಕ್ಕಿತು. ಆದರೆ ಹತ್ತೊಂಬತ್ ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಸ್ವತಂತ್ರ ಮಾತ್ರವಲ್ಲ, ಭಾರತಕ್ಕೆ ಸಂವಿಧಾನ ಜಾರಿಗೆ ಬಂದ ದಿನ, ನಮ್ಮನ್ನು ನಾವು ಆಳಲು ಆರಂಭಿಸಿದ ದಿನ, ಜನರೇ ಸರ್ಕಾರದ ಯಜಮಾನರಾದ ದಿನ, ನ್ಯಾಯ, ಸಮಾನತೆ, ಸ್ವಾತಂತ್ರ್ಯಕ್ಕೆ ಕಾನೂನಿನ ಶಕ್ತಿ ಬಂದ ದಿನ. ಸಂವಿಧಾನವೆಂದರೆ ಕೇವಲ ಪುಸ್ತಕವಲ್ಲ, ಬಡವನ ಕಣ್ಣೀರಿನ ರಕ್ಷಕ, ದೌರ್ಜನ್ಯಕ್ಕೆ ಒಳಗಾದವರ ಧೈರ್ಯ, ಸಾಮಾನ್ಯನ ಆಶಯದ ಧ್ವನಿ. ಭಾರತದ ಸಂವಿಧಾನ ನಮಗೆ ಕೊಟ್ಟಿದ್ದು ಬದುಕುವ ಹಕ್ಕು, ಮಾತನಾಡುವ ಹಕ್ಕು, ಶಿಕ್ಷಣದ ಹಕ್ಕು, ಸಮಾನತೆ ಹಕ್ಕು, ಜೊತೆಗೆ ಕರ್ತವ್ಯಗಳನ್ನು ಕೂಡ ಕೊಟ್ಟಿದೆ. ದೇಶವನ್ನು ಪ್ರೀತಿಸುವುದು, ಸಂವಿಧಾನವನ್ನು ಗೌರವಿಸುವುದು, ರಾಷ್ಟ್ರಧ್ವಜ ಮತ್ತು ರಾಷ್ಟ್ರಗೀತೆಗೆ ಗೌರವ, ಸಮಾಜದಲ್ಲಿ ಶಾಂತಿ ಮತ್ತು ಸೌಹಾರ್ದತೆಯನ್ನು ಕಾಯುವುದು. ನಮಗೆ ಸ್ವಾತಂತ್ರ್ಯ ಉಚಿತವಾಗಿ ಸಿಕ್ಕಿಲ್ಲ, ಹೋರಾಟವಿಲ್ಲದೆ ಬಂದಿಲ್ಲ. ಅದು ಬಂದಿದ್ದು ಗಾಂಧೀಜಿಯವರ ಅಹಿಂಸೆಯಿಂದ, ಭಗತ್ ಸಿಂಗನ ಬಲಿದಾನದಿಂದ, ಅಂಬೇಡ್ಕರ್ ಅವರ ಸಂವಿಧಾನ ಜ್ಞಾನದಿಂದ, ಲಕ್ಷಾಂತರ ಅನಾಮಿಕ ಹೋರಾಟಗಾರರ ತ್ಯಾಗದಿಂದ. ಇಂದು ಭಾರತ ವಿಜ್ಞಾನದಲ್ಲಿ ಮುಂದೆ, ವಿಶ್ವದಲ್ಲಿ ಗೌರವ, ಡಿಜಿಟಲ್ ಶಕ್ತಿ, ಬಾಹ್ಯಾಕಾಶದಲ್ಲಿ ಸಾಧನೆ. ಆದರೆ ಒಂದು ಪ್ರಶ್ನೆ, ನಾವು ಒಳ್ಳೆಯ ನಾಗರಿಕರಾಗಿದ್ದೇವಾ? ದೇಶ ಪ್ರೇಮ ಅಂದರೆ ಕೇವಲ ಭಾಷಣ ಮಾಡುವುದು ಅಲ್ಲ, ಘೋಷಣೆಗಳನ್ನು ಕೂಗುವುದಲ್ಲ. ನನ್ನ ಪ್ರೀತಿಯ ಯುವಕರೇ, ಭಾರತದ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ಓದು ಕೇವಲ ಉದ್ಯೋಗಕ್ಕಾಗಿ ಅಲ್ಲ, ಶಿಸ್ತು ಕೇವಲ ನಮ್ಮ ಭಯಕ್ಕಾಗಿ ಅಲ್ಲ, ಶ್ರಮ ಕೇವಲ ಹಣಕ್ಕಾಗಿ ಅಲ್ಲ. ಇಂದು ನಾವು ಗಣರಾಜ್ಯೋತ್ಸವದಂದು ಎಲ್ಲರೂ ಒಂದು ಪ್ರತಿಜ್ಞೆ ತೆಗೆದುಕೊಳ್ಳೋಣ. ನಾನು ನನ್ನ ಸಂವಿಧಾನವನ್ನು ಗೌರವಿಸುತ್ತೇನೆ, ನಾನು ನನ್ನ ಕರ್ತವ್ಯಗಳನ್ನು ಪಾಲಿಸುತ್ತೇನೆ, ನಾನು ದೇಶದ ಏಕತೆಯನ್ನು ಕಾಪಾಡುತ್ತೇನೆ, ನಾನು ದೇಶದ ಒಳ್ಳೆಯ ನಾಗರಿಕನಾಗುತ್ತೇನೆ. ಭಾರತ ಕೇವಲ ಭೂಭಾಗವಲ್ಲ, ಅದು ಭಾವನೆ, ಅದು ತ್ಯಾಗ, ಅದು ಅಸ್ತಿತ್ವ. ನಮ್ಮ ಧ್ವಜ ಹಾರುತ್ತಿರುವವರೆಗೂ ನಮ್ಮ ಹೊಣೆಗಾರಿಕೆ ಜೀವಂತವಾಗಿರಬೇಕು. ಜೈ ಹಿಂದ್, ಜೈ ಭಾರತ್.